Audio Jungle.
ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಬೇಕಾಗಿ ಮತ್ತೊಮ್ಮೆ ಅವರಲ್ಲಿ ವಿನಂತಿಯನ್ನು ಮಾಡ್ತಾ, ಯುವ ನಾಯಕರಾಗಿರ್ತಕ್ಕಂಥ
ದಯವಿಟ್ಟು ಎಲ್ಲರೂ ಹೊರಗಡೆಯಿಂದ ಬಂದು ತಮ್ಮ ತಮ್ಮ ಚೇರ್ಗಳನ್ನು ಹಾಸಿಕೊಳ್ಳಬೇಕೆಂದು ವಿನಂತಿ.
ಹಾವೇರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯ ನಿಮಿತ್ತ ಇವತ್ತಿನ ದಿನ
ಧನ್ಯವಾದಗಳನ್ನು ಹೇಳ್ತಾ, ಕರ್ನಾಟಕ ರಾಜ್ಯ ಘನ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರು ಹಾಗೂ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಜಿಲ್ಲಾ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆ ನಾವು ನೀವು ಎಲ್ಲರೂ ಸೇರಿ ಬರ್ತಕ್ಕಂಥ ಮೇ ಏಳನೇ ತಾರೀಕು ನಾವೆಲ್ಲರೂ ಸೇರಿ ಮತ್ತೊಮ್ಮೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಕ್ಕೆ ಒಂದು ಅವಕಾಶ. ಯಾಕೆ ಈ ಚುನಾವಣೆ ನಮ್ಮ ಶಕ್ತಿ ಪ್ರದರ್ಶನ ಅಂತಂದು ನಾವು ಅದನ್ನ ಕರಿತೀವಿ ಅಂತ ನೀವೆಲ್ಲರೂ ಬಾರಿ ಗಂಭೀರವಾಗಿ ವೀಕ್ಷಣೆ ಮಾಡ್ಬೇಕಾಗ್ತತಿ, ಸೂಕ್ಷ್ಮವಾಗಿ ಅದನ್ನ ಆಲೋಚನೆ ಮಾಡ್ಬೇಕಾಗ್ತತಿ. ನಮಗ ಹಿಂದ ಒಬ್ರು ಒಂದ್ ಮಾತು ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರದ ದುರಾಡಳಿತನ ನೋಡಿ ಒಬ್ರು ಒಂದ್ ಮಾತು ಹೇಳ್ತಾರ, ಬರ್ತಕ್ಕಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮತ್ತೊಮ್ಮೆ ಏನಾದರೂ ನಾವೆಲ್ಲರೂ ತಪ್ಪಿ ಅವರಿಗೆ ಅವಕಾಶ ಮಾಡಿಕೊಟ್ವಿ ಅಂದ್ರ ಇಡೀ ನಮ್ಮ ದೇಶನೇ ನಾವು ಮುಳುಗಾಕ್ ಬಿಡ್ತೀವಿ ಅನ್ನುವಂತ ಒಂದು ಮಾತನ್ನ ನಮ್ಮ ಭಾರತ ದೇಶದ ಒಬ್ಬರು ಮುಖಂಡರು ಹೇಳ್ತಾರೆ.
ದೊಡ್ಡ ಆಶೀರ್ವಾದನ ಸುಜಾತಕ್ಕ ದೊಡ್ಡ ಮನೆಯವರು ಮಾಡಿದ್ರು. ಅವ್ರು ಹೇಳಿದ ಒಂದ ಮಾತು ಏನು? ಏನಾರ ಇರಲಿ, ನಮ್ಮ ಭಿನ್ನಾಭಿಪ್ರಾಯಗಳು ಎಂತರ ಇರಲಿ, ಈ ಕ್ಷೇತ್ರದೊಳಗ ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋದ್ ಸಲುವಾಗಿ ನನ್ನ ನಾನೇನು ಸೋತಿದ್ದೀನಲ್ಲ, ನನ್ನ ಗೆಲುವನ್ನ ಆನಂದ್ ಗಡ್ಡದೇವ್ರ ಮಠದ ಗೆಲುವನ್ನ ಇವತ್ತು ಮಾಡಿದ್ದಾರೆ.